ನಮಸ್ತೆ ಸ್ನೇಹಿತರೆ, ನಾನು ರೇಖಾ ಕನ್ನಡತಿ. ಇವತ್ತು Sankranti ಹಬ್ಬದ ಭಾಷಣದ ಬಗ್ಗೆ ನೋಡೋಣ. ಸ್ಕೂಲಲ್ಲಾಗಲಿ ಆಫೀಸಲ್ಲಾಗಲಿ ಎಲ್ಲಾದರೂ ಕೂಡ ನೀವು Sankranti ಹಬ್ಬವನ್ನು ಆಚರಿಸ್ತೀರಲ್ಲ, ಸೊ ಅಲ್ಲಿ ಪುಟ್ಟದಾಗಿ ಚಿಕ್ಕದಾಗಿ ಚೊಕ್ಕದಾಗಿರ್ತಕ್ಕಂತಹ ಭಾಷಣವನ್ನು ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಈ ಭಾಷಣ ನೀವು ಕಲಿತು ನೀವು ಉಪಯೋಗಿಸ್ಕೋಬೋದು. ಹಾಗೆಯೇ ಎಲ್ಲರಿಗೂ Sankranti ಹಬ್ಬದ ಶುಭಾಶಯಗಳು. ಈ Sankranti ಹಬ್ಬ ಎಲ್ರಿಗೂ ಸಂತೋಷ ತರಲಿ, ನೆಮ್ಮದಿ ತರಲಿ ಅಂತ ಹಾರೈಸ್ತೀನಿ. ಮೊದಲನೇದಾಗಿ ನಾವು Sankranti ಹಬ್ಬದ ಭಾಷಣವನ್ನು ರವಿ ಸಂಕ್ರಮಣೆ ಪ್ರಾಪ್ತನಃ ಸ್ನಾಯುದ್ಧಸ್ಥ ಮಾನವಃ ಸಪ್ತ ಜನ್ಮಸೋ ರೋಗಿಸ್ಥ ನಿರ್ಧನಶ್ಚ ಜಾಯತೆ. ಬೆಳಗಿನ ಶುಭೋದಯ. ಹಾಗೆ ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ನಮಿಸುತ್ತಾ, ನಮ್ಮ ದೇಶ ನಾಡಿನಲ್ಲಿ ಪೂರ್ವಕಾಲದಿಂದಲೂ ಆಚರಣೆಯಲ್ಲಿರುವ ಅನೇಕ ಹಬ್ಬಗಳನ್ನು ಕಾಣುತ್ತೇವೆ. ಈ ಹಬ್ಬಗಳೆಲ್ಲ ಸಡಗರ ಸಂಭ್ರಮ ತರುತ್ತವೆ. ಇಂದು ಆಧುನಿಕತೆಯ ಒತ್ತಡದ ಜೀವನದಲ್ಲೂ ಹಬ್ಬಗಳೇ ಹೊಸತನ ಮೂಡಿಸುತ್ತವೆ. ಇಂತಹ ವೈವಿಧ್ಯಮಯ ಹಬ್ಬಗಳನ್ನು ನಮ್ಮ ನಾಡು ದೇಶಗಳಲ್ಲಿ ಮಾತ್ರ ಕಾಣಬಹುದು. ಈ ರೀತಿಯ ಹಬ್ಬಗಳಲ್ಲಿ ಮಕರ Sankranti ಹಬ್ಬವನ್ನು suggihabba, ರೈತರ ಹಬ್ಬ ಎನ್ನುತ್ತೇವೆ. ಮಕರ ಒಂದು ರಾಶಿಯಾದರೆ Sankranti ಸಂಕ್ರಮಣ ಎಂದರೆ ಸೂರ್ಯದೇವನ ಚಲನೆ. ಸೂರ್ಯದೇವ ತನ್ನ ಪಥ ಬದಲಿಸಿ ಉತ್ತರದೆಡೆಗೆ ಸಾಗುತ್ತಾನೆ. ಧನುರ್ರಾಶಿಯಿಂದ ಮಕರ ರಾಶಿಯೆಡೆಗೆ ಸಾಗುವುದರಿಂದ ಉತ್ತರಾಯಣದ ಪುಣ್ಯಕಾಲವೆಂದೇ ಹೇಳಲಾಗುತ್ತದೆ. ಇನ್ನು ಇದಕ್ಕೆ ಪೌರಾಣಿಕ ಹಿನ್ನೆಲೆ ನೋಡಿದಾಗ ಶಂಕರಾಸುರ ಎಂಬ ರಾಕ್ಷಸನನ್ನು Sankranti ಎಂಬ ದೇವತೆ ವಧೆ ಮಾಡಿದ ದಿನವಾಗಿದ್ದು, ಇದು ರಾಕ್ಷಸರಿಗೆ ರಾತ್ರಿಯ ದಿನಗಳಾದರೆ ದೇವತೆಗಳಿಗೆ ಹಗಲು ಬೆಳಕಿನ ದಿನಗಳೆಂದೇ ಹೇಳಲಾಗುತ್ತದೆ. ಈ Sankranti ಬೆಳಕಿನ ಸಂಭ್ರಮವಾಗಿದ್ದು, ಈ Sankranti ಸೌರಮಾನದ ಪರ್ವ. ಈ ದಿನ ಹಂಚುವ ಎಳ್ಳು ಬೆಲ್ಲ, ಒಣ ಕೊಬ್ಬರಿ, ಕಬ್ಬಿನ ತುಂಡುಗಳು, ಸಕ್ಕರೆ ಅಚ್ಚು ಇದೆಲ್ಲ ಸ್ನೇಹ ಸಂಬಂಧಗಳು ಶಾಶ್ವತಗೊಳ್ಳಲಿ ಎಂಬ ಕಾರಣಕ್ಕೆ ಇಂತಹ ಹಬ್ಬಗಳ ಆಚರಣೆಗಳಿಂದಲೇ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗಲು ಸಾಧ್ಯವಾಗುತ್ತದೆ. ಈ Sankranti ಹಬ್ಬದ ಕುರಿತು ನನ್ನದೊಂದು ಕವನ. ಇದು ಸ್ವರಚಿತ ಕವನ, ಸುಗ್ಗಿಯ ಸಂಭ್ರಮ. ಸಂಕ್ರಾಂತಿಯ ಸಂಭ್ರಮ ಮತ್ತೆ ಮರಳಿದೆ, ಉತ್ತರಾಯಣದ ಪುಣ್ಯಕಾಲವಾಗಿದೆ. ಎಲ್ಲೆಡೆ ತುಂಬಿದೆ ಹರ್ಷದ ಹೊನಲು, ಅನ್ನದಾತನಿಗೆ ಭೂತಾಯಿಯ ಮಡಿಲು. ಧರೆ ಕಂಗೊಳಿಸುತ್ತಿದೆ ಹಸುರಿನ ಸೀರೆಯಲ್ಲಿ, ಪೈರುಗಳು ಹಾಡಿವೆ ತಣ್ಣನೆಯ ಗಾಳಿಯಲ್ಲಿ. ಸುಗ್ಗಿಯ ಹಬ್ಬದಲ್ಲಿ ಹಿಗ್ಗಿಯರು ಹಿರಿಯರು, ಎಳ್ಳು ಬೆಲ್ಲ ಹಂಚುತ್ತಾ ಓಡಾಡುತ್ತಿಹರು ಕಿರಿಯರು. ಮನೆ ಮಂದಿ ಎಲ್ಲ ಬೆರೆತು ಸುಗ್ಗಿಯ ಹುಗ್ಗಿಯ ಉಣ್ಣುತ್ತಾ ಪೂರ್ವಜರ ಆಚರಣೆಗಳ ಕಲಿಸುತ್ತಾ ಸಂಭ್ರಮದಿ ಆಚರಿಸೋಣ Sankranti. ಸೂರ್ಯನ ರಶ್ಮಿಯಂತೆ ಪ್ರಕಾಶಮಾನವಾದ ಸಮೃದ್ಧಿಯ ಬದುಕು ತಮ್ಮದಾಗಲಿ. ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟ ಸರ್ವರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈ ರೀತಿಯಾಗಿ ನಾವು ಒಂದು ಭಾಷಣವನ್ನು ಮಾಡಬಹುದು. ಹೀಗೆ Sankranti ಹಬ್ಬದ ಕುರಿತು ನಿಮಗಾಗಿ ಒಂದು ಪುಟ್ಟ ಮಾಹಿತಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಷಯದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.